ಎಲ್ಲರಿಗೂ ನಮಸ್ಕಾರ. ಹಲವು ದಿನಗಳ ಬಳಿಕ ವಿಡಿಯೋ ಮಾಡ್ತಾ ಇದ್ದೇನೆ. ಯಾಕಂದರೆ ಅದು ನಮ್ಮ uppi ಬಾಸ್ ui ಸಿನೆಮಾ ನೋಡಿದ ಮೇಲಂತೂ ಸುಮ್ಮನೆ ಇರೋಕ್ಕೆ ಮನಸ್ಸು ಬರಲೇ ಇಲ್ಲ. ಸಿನಿಮಾ ನೋಡಿ ತುಂಬ ದಿನವಾಗಿದ್ದರೂ ಅರ್ಥ ಮಾಡಿಕೊಳ್ಳೋಕ್ಕೆ ಎಷ್ಟು ದಿನ ಬೇಕಾಯಿತು ಅಂತ ಹೇಳ್ಬೋದು. ಈ ಚಿತ್ರ ಕೆಲವರಿಗೆ ಅರ್ಥ ಆಗದೆ ಪೇಚಾಡುವಂತೆ ಮಾಡಿದರೆ ಹಲವರಿಗೆ ಒಂದಿಷ್ಟು ಅರ್ಥವಾಗಿದೆ ಅಂತ ಹೇಳ್ಬೋದು. ಈಗಿನ ವಾಸ್ತವ ಸ್ಥಿತಿಯನ್ನು, ಮುಂದೆ ಆಗಬಹುದಾದ ನೈಜತೆಯನ್ನು ಕಥೆಯಲ್ಲಿ ಹೆಣೆದು ತೋರಿಸಲಾಗಿದೆ. ಈ ಭೂಮಿ ಹೇಗೆ ಸೃಷ್ಟಿಯಾಯಿತು, ಈ ಭೂಮಿಯನ್ನು ನಾವು ಹೇಗೆ ಹಾಳು ಮಾಡುತ್ತಿದ್ದೇವೆ ಹಾಗೂ ಮಾಡಿದ್ದೇವೆ ಎನ್ನುವುದನ್ನು ಇಲ್ಲಿ ತೋರಿಸಲಾಗಿದೆ. ಮನುಷ್ಯ ಬೇಡ ಎಂದುದನ್ನು ತನ್ನ ಚಂಚಲ ಮನಸ್ಸು ಹಾಗೂ ಕುತೂಹಲದಿಂದ ಹೇಗೆಲ್ಲ ಹಾಳು ಮಾಡುತ್ತಾನೆ ಎನ್ನುವುದನ್ನು ತೋರಿಸಲಾಗಿದೆ. ನಾಯಕಿಯ ಪಾತ್ರ ಭಯದ ಬಗ್ಗೆ ಹೇಳುತ್ತದೆ. ಮನುಷ್ಯ ಕೆಲವೊಂದು ಸತ್ಯವನ್ನು, ಆಸೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಹೇಳಲು ಭಯಪಟ್ಟು ಅತೃಪ್ತನಾಗಿ ಸಾಯುತ್ತಾನೆ. ಇದನ್ನು ನಾಯಕಿಯ ಪಾತ್ರದಲ್ಲಿ ತೋರಿಸಲಾಗಿದೆ. ಸತ್ಯ ಮತ್ತು ಕಲ್ಕಿ ಎರಡೂ ಪಾತ್ರಗಳನ್ನು ವಿಭಿನ್ನವಾಗಿ ದ್ವಿಪಾತ್ರದಲ್ಲಿ uppiಯವರು ಅಭಿನಯಿಸಿದ್ದಾರೆ. ಕಲ್ಕಿ ತಾನು ಮಾಡುವ ದುಷ್ಟ ಕೆಲಸದಿಂದ ಹೆಸರುವಾಸಿಯಾಗಿರುತ್ತಾನೆ. ಸತ್ಯ ತಾನು ಕತ್ತಲೆ ಪ್ರಪಂಚದಿಂದ ಹೊರಗೆ ಬರಲು ಪರದಾಡುತ್ತಿರುತ್ತಾನೆ. ಇಲ್ಲಿ ಕಲ್ಕಿ ತಂದು ಎಲ್ಲರನ್ನೂ ಕೂಡಿ ಹಾಕುವ ಜಾಗ ಅದು ಮೆದುಳಾಗಿರುತ್ತದೆ. ಆ ಮೆದುಳಿನಲ್ಲಿ ಸುಳ್ಳು, ವಂಚನೆ ಇವೆಲ್ಲ ಹೇಗೆ ರಾಜಾರೋಷವಾಗಿ ಇರುತ್ತದೆ ಎನ್ನುವುದನ್ನು ಬಿಂಬಿಸಿದರೆ, ಕೆಲವೊಂದು ವಿಚಾರಗಳು ಅವುಗಳಿಗೆ ಮುಕ್ತಿ ಸಿಗದೆ ತನ್ನ ತಲೆಯಲ್ಲಿ ಹೇಗೆ ಒದ್ದಾಡುತ್ತಾ ಇರುತ್ತವೆ ಎನ್ನುವುದನ್ನು ಆ ಒಂದು ಚಿತ್ರಣ ತೋರಿಸಲಾಗಿದೆ. ಸತ್ಯ ತಾನು ಕತ್ತಲೆಯಿಂದ ಹೇಗೆ ಹೊರಪ್ರಪಂಚಕ್ಕೆ ಬರುತ್ತಾನೆ, ಬರುವಾಗ ಆಗುವ ಕೆಲವು ತೊಡಕುಗಳಿಂದ ಪಾರಾಗಲು ಧ್ಯಾನ, ತಾಳ್ಮೆ ಬೇಕು ಎನ್ನುವುದನ್ನು ತೋರಿಸಲಾಗಿದೆ. ಜನರ ನಡುವೆ ಇರುವ ಭಿನ್ನಾಭಿಪ್ರಾಯ, ಜಾತಿ ಮತ ಭೇದಗಳಿಂದ ಏನೆಲ್ಲ ಪಾಡು ಪಡುತ್ತಾನೆ, ತಾನು ಅಳಿಯುವ ಸಮಯದಲ್ಲೂ ಜಾತಿ ರಾಜಕೀಯಗಳ ಗುಲಾಮರಾಗಿ ಹೇಗೆ ಬದುಕುತ್ತಾರೆ ಎಂಬುದನ್ನು ಇದರಲ್ಲಿ ಅನಾವರಣ ಮಾಡಲಾಗಿದೆ. ನಮ್ಮಲ್ಲಿ ಆಗಬೇಕಾದ ಬದಲಾವಣೆಗಳೇನು, ಆದರೆ ಇಲ್ಲಿ ಆಗುತ್ತಿರುವುದೇನು ಎಂಬುದನ್ನು ತಲೆಗೆ ಹೊಡೆದು ಹೇಳಲಾಗಿದೆ. ಈ ಜನಗಳು ಎಂದಿಗೂ ಬದಲಾಗಲ್ಲ ಅನ್ನುವುದನ್ನು ಹೀಗೆ ಹೇಳಲಾಗಿದೆ. ದಿನನಿತ್ಯ ರೀಲ್ಸ್, ವಯಸ್ಕರ ಚಿತ್ರಗಳ ಅಡಿಗಳಲ್ಲಿ ಹೇಗೆ ನಾಶವಾಗುತ್ತಿದ್ದಾರೆ ಎನ್ನುವುದನ್ನು ತಿಳಿಸಲಾಗಿದೆ. ನಮ್ಮ ದೇಶದ ಜನರಿಗೆ ಬಿಸಿ ಬಿಸಿ ಸುದ್ದಿಗಳಷ್ಟೇ ಬೇಕು ಹೊರತು ಬೆಳವಣಿಗೆಗಳು ಬೇಕಾಗಿಲ್ಲ ಎನ್ನುವುದನ್ನು ಬಿಂಬಿಸಲಾಗಿದೆ. ಜಾತಿ, ಧರ್ಮ, ರಾಜಕೀಯ ಅಮಲಿನಲ್ಲಿರುವ ಈ ಜನರಿಗೆ ದೇಶದ ಅವನತಿ, ಈ ಭೂಮಿಯ ವಿನಾಶದ ಯಾವುದೇ ಅರಿವಿಲ್ಲದೆ ಹೇಗೆ ಬದುಕುತ್ತಿದ್ದಾನೆ ಎನ್ನುವುದನ್ನು ಇಲ್ಲಿ ತಿಳಿಸಲಾಗಿದೆ.
ಮಾನವನ ಸೃಷ್ಟಿಯಾದ ನಂತರ ಆದ ಬದಲಾವಣೆಗಳನ್ನು ಇಲ್ಲಿ ಬಿಂಬಿಸಲಾಗಿದೆ. ಇದು ಬರೀ ಭಾರತದ ಕಥೆಯಲ್ಲ, ಇಡೀ ಜಗತ್ತಿನ ಕತೆ. ಜನರು ಸತ್ಯವನ್ನು ಕೊಲ್ಲುತ್ತಾ ಸುಳ್ಳು ಮತ್ತು ವಂಚನೆಯ ಸಂಕೋಲೆಯಲ್ಲಿ ಹೇಗೆ ಬಂಧಿತರಾಗಿದ್ದಾರೆ ಎಂದು ಈ ಸಿನಿಮಾದಲ್ಲಿ ನೋಡಬಹುದು. ಈ ರೀತಿಯ ಸಾಮಾಜಿಕ ಕಳಕಳಿ ಇರುವಂತಹ ಸಿನಿಮಾವನ್ನು ಮಾಡುವ ಒಬ್ಬ ನಿರ್ದೇಶಕನಿದ್ದರೆ ಅದು ಉಪೇಂದ್ರ ಮಾತ್ರ. ನಾನು ನೀನು, ಈಗ ನಾನು ನೀನು ಅಂದರೆ UI ಎಲ್ಲ ಸೇರಿ ಈ ಜಗತ್ತನ್ನು ಎಲ್ಲಿಗೆ ತಂದು ನಿಲ್ಲಿಸಿದ್ದೇವೆ ಮತ್ತು ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ದೇವೆ ಎನ್ನುವುದನ್ನು ಇಲ್ಲಿ ತಿಳಿಸಿದ್ದಾನೆ. ಚಿತ್ರ ನೋಡಿ ನನಗೆ ಏನೆಲ್ಲ ಅನ್ನಿಸ್ತು ಮತ್ತು ಏನೆಲ್ಲ ಅರ್ಥ ಆಯಿತು ಅಂತ ಈ ವಿಡಿಯೋದ ಮೂಲಕ ತಿಳಿಸಿದ್ದೇನೆ. ನಿಮಗೆಲ್ಲ ಏನೆಲ್ಲ ಅರ್ಥ ಆಯಿತು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಚಿತ್ರದಲ್ಲಿ ಏನೇ ಬೈದಿದ್ರೂ ಅದು ಆ ಪಾತ್ರಕ್ಕಲ್ಲ, ಅದು ನಮಗೆ ಅಂತ ಅರ್ಥ ಮಾಡ್ಕೊಳ್ಳಿ. ಜೈ ಕರ್ನಾಟಕ ಮಾತೆ, ಶುಭವಾಗಲಿ.